ನಿಮಗೆ ಗೊತ್ತೇ, ಹಿಂದೂ ಧರ್ಮಗ್ರಂಥಗಳಲ್ಲಿ, ವಿಶೇಷವಾಗಿ ಭಾಗವತ ಪುರಾಣ, ಮಹಾಭಾರತ ಮತ್ತು ವಿಷ್ಣು ಸಹಸ್ರನಾಮಗಳಲ್ಲಿ ಶ್ರೀಕೃಷ್ಣನನ್ನು ಅನೇಕ ದೈವಿಕ ಗುಣಗಳಿಂದ ಭರಿತ ಎಂದು ವಿವರಿಸಲಾಗಿದೆ. ಇವುಗಳಲ್ಲಿ ಹದಿನಾರು ಪ್ರಮುಖ ಗುಣಗಳನ್ನು ನಿರ್ದಿಷ್ಟವಾಗಿ ಉಲ್ಲೇಖಿಸಲಾಗಿದೆ. ಇವುಗಳನ್ನು ಷೋಡಶ ಕಲಾ ಸಂಪೂರ್ಣ ಎಂದು ಕರೆಯಲಾಗುತ್ತದೆ. ಅಂದರೆ ಕೃಷ್ಣನು ದೇವರ ಸಂಪೂರ್ಣ ಮತ್ತು ಪರಿಪೂರ್ಣ ಅವತಾರ. ಶ್ರೀಕೃಷ್ಣನ ಹದಿನಾರು ದೈವಿಕ ಗುಣಗಳು. ರೂಪಮಾಧುರ್ಯ. Vrindavan ದಲ್ಲಿ ಕೃಷ್ಣನು ತನ್ನ ನೀಲಿ ಮೈಬಣ್ಣ, ಕಮಲದ ಕಣ್ಣುಗಳು ಮತ್ತು ಮೋರ ರೆಕ್ಕೆ ಶೋಭೆಯಿಂದ ಎಲ್ಲರನ್ನೂ ಮೋಹಿಸುತ್ತಾನೆ. ವೇಣುಮಾಧುರ್ಯ. ಅವನ ಬಾಸುರಿಯ ನಾದ ಅಮೃತಕ್ಕಿಂತಲೂ ಮಧುರ, ಪ್ರತಿಯೊಂದು ಹೃದಯವನ್ನು ಆಕರ್ಷಿಸುತ್ತದೆ. ಲೀಲಾಮಾಧುರ್ಯ. ಬಾಲ್ಯದ ಆಟಗಳಿಂದ ಗೋವರ್ಧನ ಎತ್ತುವವರೆಗೂ ಅವನ ಲೀಲೆಗಳಲ್ಲಿ ಆನಂದ ಮತ್ತು ದಿವ್ಯತೆ ತುಂಬಿದೆ. ಭಕ್ತವಾತ್ಸಲ್ಯ. ಕೃಷ್ಣನು ಭಕ್ತರನ್ನು ಪ್ರೀತಿಯಿಂದ ಅಪ್ಪಿಕೊಂಡು ಅವರ ತಪ್ಪುಗಳನ್ನು ಕ್ಷಮಿಸುತ್ತಾನೆ. ಸತ್ಯವಾಕ್ಯ. ಅವನ ಮಾತುಗಳಲ್ಲಿ ನಿತ್ಯವಾದ ಸತ್ಯವು ಹೊಳೆಯುತ್ತದೆ. ಕರುಣಾಮಯ. ದ್ರೌಪದಿಯ ಸಂಕಟ ಸಮಯದಲ್ಲಿ ಕೃಷ್ಣನು ಅನಂತ ಕರುಣೆಯಿಂದ ರಕ್ಷಿಸುತ್ತಾನೆ. ದಯಾಳು. ಅವನ ಕೃಪಾದೃಷ್ಟಿ ಮಾತ್ರದಿಂದಲೇ ಮೋಕ್ಷವನ್ನು ನೀಡುತ್ತಾನೆ. ಧರ್ಮಸ್ಥಾಪಕ. ಧರ್ಮ ಕುಸಿದಾಗ ಕೃಷ್ಣನು ಧರ್ಮವನ್ನು ಪುನರುಜ್ಜೀವನಗೊಳಿಸುತ್ತಾನೆ. ಆನಂದ ಸ್ವರೂಪ. ಅವನ ಸಾನ್ನಿಧ್ಯದಲ್ಲಿ ಆನಂದ ಹರಡಿ ದುಃಖ ದೂರವಾಗುತ್ತದೆ. ಸಹಸ್ರಶಕ್ತಿಧರ. ಅಸುರ ಸಂಹಾರದಿಂದ ವಿಶ್ವರೂಪದವರೆಗೆ ಅವನ ಶಕ್ತಿ ಅಸೀಮ. ಸಾಮರ್ಥ್ಯ. ಕೃಷ್ಣನು ಸಂಗೀತ, ನೃತ್ಯ, ರಾಜಕೀಯ ಮತ್ತು ಯುದ್ಧದಲ್ಲಿ ಪಾಟುವನು. ಯಶಸ್ವಿ. ಅವನ ಯಶಸ್ಸು ಯುಗಯುಗಾಂತರಗಳವರೆಗೂ ಪ್ರತಿಧ್ವನಿಸುತ್ತದೆ. ತೇಜಸ್ವಿ. ಅವನ ತೇಜಸ್ಸು ಸೂರ್ಯನಂತೆ ಪ್ರಕಾಶಿಸುತ್ತದೆ. ಸರ್ವಜ್ಞ. ಭಗವದ್ಗೀತೆಯಲ್ಲಿ ಕೃಷ್ಣನು ಅಸೀಮ ಜ್ಞಾನವನ್ನು ಅರ್ಜುನನಿಗೆ ನೀಡುತ್ತಾನೆ. ಸಾಕ್ಷಾತ್ ಭಗವಾನ್. ಅವನು ಕೇವಲ ಅವತಾರವಲ್ಲ, ಪೂರ್ಣ ಪುರುಷೋತ್ತಮನ ಸ್ವರೂಪ. ಪ್ರೇಮಮಯ. ಎಲ್ಲಕ್ಕಿಂತ ಹೆಚ್ಚಾಗಿ ಕೃಷ್ಣನು ಪ್ರೇಮ ಸ್ವರೂಪ, ಆತ್ಮವನ್ನು ದೇವರೊಂದಿಗೆ ಒಂದಾಗಿಸುತ್ತಾನೆ. Radhe Radhe. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.